ಟಚ್ ಮಿ not plant ನೋಡಿದ್ಯಾ?
ನೋಡಿದ್ದೀನಿ ನೋಡಿದ್ದೀನಿ.
ಹಾ, ಅದ್ ಹೆಂಗಿರುತ್ತೆ ಹೇಳು?
ಮೊಟ್ರು ಮಣಿ.
ಮುಟ್ಟಿದ್ರೆ ಮುನಿ ಅನ್ನೋ ತರ. ಹಾ.
ಹ್ಞೂ, ಹಂಗ ನೀನು
ಹ್ಮ್.
ನಾನು ಮುಟ್ಟಿದ ತಕ್ಷಣ ಮುದ್ರಕೊಬಿಡ್ತೀಯಾ?
ಹ್ಮ್.
ಎಲ್ಲಿ ಮುದ್ರಕಚ್ಚ ಅಳ್ಕೊಬಿಡ್ತೀಯ ಹಂಗೆ?
ಅಳ್ಕೊಳಲ್ಲ, ಮುದ್ರಕೊಂಡು ನಿನ್ ಜೊತೆ ಇರಲ್ವಾ?
ಹ್ಞೂ,
ನೀನು ತುಂಬಾ ನಾಟಿ.
ನೀನು ಅಷ್ಟೆ, ತುಂಬ ಕ್ಯೂಟಿ ಟ್ವೆಂಟಿ.
ಹ್ಮ್.
ಹ್ಞೂ, ಹಾಂ,
ಆಮೇಲೆ ಆಮೇಲೆ
ಸ್ವೀಟಿ.
ಹ್ಮ್ ಹ್ಮ್.
ಹ್ಞೂ, that time ಸಿಕ್ಕಾಪಟ್ಟೆ ಆಟಿ.
ಅಷ್ಟೇನಾ? ಹ ಹಾ.
ಹಾಂ, ಫ್ಯೂಚರಲ್ಲಿ ಮಾಡ್ತೀನಿ ನಿನ್ನ ಆಂಟಿ.
ಏನು?
ಏನಿಲ್ಲ ಏನಿಲ್ಲ,
ಇರ್ಲಿ, ಪರವಾಗಿಲ್ಲ ಹೇಳು.
ಫ್ಯೂಚರಲ್ಲಿ ಮಾಡ್ತೀನಿ, ಬೇರೆ ಮಕ್ಕಳು ಕರೀಲಿ ನಿನ್ನ ಆಂಟಿ ಹಂಗೆ ಅಂತ
ಇಲ್ಲ ಇಲ್ಲ, ಏನೋ ಬೇರೆ ಹೇಳ್ದಂಗಿತ್ತಲ್ಲ.
ಅಷ್ಟೇ ಹೇಳಿದ್ದು. ಫ್ಯೂಚರಲ್ಲಿ ಮಾಡ್ತೀನಿ
ಹ್ಮ್.
ನಿನ್ನ ಆಂಟಿ ಅಂದೆ.
ನೀನು ಅಂಕಲ್ ಆಗಿರ್ತಿಲ್ಲ ಬಿಡು.
ಹ್ಞೂ,
ಹ್ಮ್.
ಅದನ್ನೇ ಹೇಳಿದ್ದು.
ಹ್ಮ್, ನಿಂದನ್ ಹೇಳ್ಕೊಳೋ, ನಂದನ್ ಯಾಕೋ ಹೇಳ್ತೀಯಾ?
ನಾನು ಬೇರೆ ನೀನು ಬೇರೆನಾ ಚಿನ್ನ?
ನಿಂದುನು ವಯಸ್ಸಾಗಿರುತ್ತ ಅವಾಗ.
ಅಲ್ಲ ಚಿನ್ನ, ನಾನು ಬೇರೆ ನೀನು ಬೇರೆನಾ?
ನೀನ್ ಬೇರೆ ನಾನ್ ಬೇರೆ ಅಂತ ಆಗಿದ್ದಿದ್ರೆ ನಾನು ನೀನು ಇಷ್ಟನೇ ಪಡ್ಬೇಕಾಗಿರ್ಲಿಲ್ಲ ಅಲ್ವಾ?
ಹಾಂ, ಮತ್ತೆ
ನೀನ್ ಬೇರೆ ಆಗಿರೋದಕ್ಕೆ ನಾನು ಇಷ್ಟಪಟ್ಟಿರೋದು, ನಾನ್ ಬೇರೆ ಆಗಿರೋದಕ್ಕೆ ನೀನ್ ಇಷ್ಟಪಟ್ಟಿರೋದು. ನಾಳೆ ದಿವ್ಸ ಮಂಚದ ಮೇಲೆ ಹೋಗಿ ಮಲಗ್ಬೇಕು ಅಂದ್ರೆ ನಾನ್ ಬೇರೆ ನೀನ್ ಬೇರೆ ಆಗಿರೋದ್ರನ್ನೇ ಅವೆಲ್ಲ ಪ್ರಾಸೆಸ್ ಆಗೋದಲ್ವಾ?
ಇಷ್ಟಪಟ್ಟಾದ್ಮೇಲೆ? ಹೌದಾ?
ಏನೋ ಅಪ್ಪ ಹಂಗ ಅನ್ಸ್ತು ಹೇಳ್ದೆ. ಮತ್ತೆ ಏನ್ ಸಮಾಚಾರ? ಊಟ ತಿಂಡಿ ಎಲ್ಲ ಆಯ್ತಾ ಆರಾಮಾಗಿ?
ಏನು ಯಾವಾಗಲೂ ಮಂಚದ ಮೇಕೆ ಕರಿತಿದ್ಯಲ್ಲ, ಏನು ಸಮಾಚಾರ?
ಚಳಿ ಚಳಿ ಅಲ್ವಾ? ಚಳಿಗಾಲದಲ್ಲಿ ಮಂಚಕ್ ಕರೀದೆಲ್ಲ ಇನ್ನೇನು ಬಾಯಿಲಿ ಅಂತ ಬೇರೆದಕ್ ಕರಿಯಕ್ಕಾಗುತ್ತಾ?
ಹ್ಞೂ ಹ್ಞೂ, ನಮ್ಮ ಹುಡುಗಿಗೆ ರಾರಾ ಕಾವಲ.
ಇದು
ಹಾಡು ಹಾಡು
ಏನಂತ?
ಅದ್ಯಾವುದೋ ಹಾಡಿದೆ, ರಾರಾ ಕಾವಲ ಏನೋ ಅದೆಂಥದ್ದು.
ಜಾನು ಕಾವಾಲಯ್ಯ.
ಹ್ಞೂ, ನಂಗೆ
ಕನ್ನಡದಲ್ಲಿ ಕೇಳಕ್ ತುಂಬಾ ಮೀನಿಂಗ್ಫುಲ್ ಆಗಿದೆ, ಕೇಳಿಸ್ಕೊ
ಹ್ಞೂ ಏನು?
ಆ ಸಾಂಗ್ನ.
ನಂಗೆ ಗೊತ್ತಿಲ್ಲ ಕನ್ನಡದಲ್ಲಿ ಅದು ತೆಲುಗು ಟ್ರಾನ್ಸ್ಲೇಟು.
ಬಾ ನೀ ಬೇಕು ಬಾನೋ ಇಲ್ಲ ಏನೋ ಐತೆ ಕಣೋ, ನಂಗೂ ಗೊತ್ತಿಲ್ಲ.
ಹಾಂ, ಕಾವಲಯ್ಯ ಅಂದ್ರೇನು?
ನನ್ಗೇನ್ ತೆಲುಗು ಬರುತ್ತಾ? ಕಾವಾಲಯ ಅಂದ್ರೆ ನನಗೇನ್ ಗೊತ್ತು?
ಹಾಂ,
ಯಾರೋ ನಿನಗ್ ಯಾರಾದ್ರು ತೆಲುಗು ಫ್ರೆಂಡ್ಸ್ ಇದಾರಾ?
ಇದ್ದಾರೆ.
ಹ್ಮ್, ಹಂಗಾರೆ ಕೇಳು ಏನ್ ಅರ್ಥ ಈ ಸಾಂಗಿಂದು ಅಂತ.
ಹಾಂ ಹಾಂ,
ಏ ಏನ್ ಕೇಳ್ಬೇಡ ಬಿಡು, ಗೂಗಲ್ ಟ್ರಾನ್ಸ್ಲೇಷನ್ ಹಾಕಿದ್ರೆ ಅದೇ ಹೇಳುತ್ತೆಲ್ಲ.
ಅದೇ ಹಾಕಿ ನೋಡು ಹಂಗೆ.
ಹ್ಮ್, ಇರು ಒಂದ್ ನಿಮಿಷ. ಏ ಹೋಗೋ, ಯಾರ್ ಹಾಕೊಂಡ್ ಕೂತ್ಕೊಂತಾರೆ, ಟೈಮ್ ಎಲ್ಲ ಇಲ್ಲ.
ಓಕೆ,
ಏನಾದ್ರು ಮಾಡೋ ತರ ಇಂಟ್ರೆಸ್ಟಿಂಗ್ ಆಗಿದ್ರೆ ಹೇಳು, ಮಾಡೋಣ ಅಂತೆ.
ವಿಡಿಯೋ ಕಾಲ್ ಮಾಡು, ಹೇಳ್ತೀನಿ ಎಲ್ಲ ಪ್ರೋಸೆಸ್.
ಯಾಕೆ ಯಾವಾಗ್ಲೂ ವಿಡಿಯೋ ಕಾಲ್ ವಿಡಿಯೋ ಕಾಲ್ ಅಂತ ಹೇಳಿ ನನ್ನ ಹಾಳು ಮಾಡ್ತೀಯ?
ಉದ್ಧಾರ ಮಾಡೋಣ ಅಂತ ಸ್ವಲ್ಪ.
ನೀನ್ ಬರೀ ನನ್ನ ಹಾಳು ಮಾಡ್ತಿದೀಯ.
ಏಯ್, ಏನು ಮಾತಾಡ್ತಾ ಇದೆಯಾ?
ಏನು ಇರೋದನ್ನೇ ಮಾತಾಡ್ತಿದ್ದೀನಿ. ವಿಡಿಯೋ ಕಾಲ್ ಮಾಡಿ
ನಾನಿಲ್ಲಿ ನೀನಲ್ಲಿ, ನಾನು ಹೆಂಗೆ ನಿನ್ನ ಹಾಳು ಮಾಡಲಿ?
ಅಂದ್ರೆ ವಿಡಿಯೋ ಕಾಲ್ ಮಾಡಿ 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 ತೋರ್ಸು ತೋರ್ಸು ಅಂದು ಅಂದು ತೋರ್ಸಿ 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 ನನಗೂ ನನ್ನ ಮೈಗೂ ನನ್ನ ಬಾಯಿಗೂ ನನ್ನ ಕಣ್ಣಿಗೂ ನನ್ನ ಮೊಬೈಲ್ಗೂ ನನ್ನ ಮೊಬೈಲಲ್ಲಿರೋ ನೆಟ್ವರ್ಕ್ಗೂ ಸುಸ್ತಾಗೋಗ್ಬಿಟ್ಟೈತೆ.
ನನ್ನ ಹೌದಾ?
ಹ್ಮ್,
ಇವತ್ತು ನೋಡೋಣ, ಸುಸ್ತೆಲ್ಲ ಹೋಗೋಂಗೆ ಒಂದ್ಸಲ ತೋರಿಸು.
ನೀನ್ ತೋರ್ಸು.
ನೀನು ಮಾ ತೋರಿಸು, ನಾನು ತೋರಿಸ್ತೀನಿ.
ನೀನ್ ತೋರ್ಸಿದ್ರೆ ನಾನು ತೋರ್ಸ್ಬೋದು, ನಾನು ಅದೇನ್ ತೋರ್ಸೋಣ?
ಸರಿ ಆಯಿತು, ಟರ್ನ್ ಟು ವಿಡಿಯೋ ಕಾಲ್.
ಏನು? ಆ ಹಾ, ಬೇಡ, ಡೈರೆಕ್ಟ್ ಆಗಿ ಬೇಕು.
ನಾಳೆವರೆಗೂ ಕಾಯಬೇಕು.
ನಾನೇ ಬರ್ಲಾ?
ನಾನೇ ಬರ್ತೀನಿ,
ಕರ್ಕೊಂಡು ಬರ್ಲಾ ಮನೆಗೆ?
ಬಾ.
ಏನ್ ಬಾ,
ಮುಳ್ಳಿನ ಮೇಲೆ
ನೀನ್ ರೋಡಲ್ಲೇ ಏನಾದ್ರು ಮಾಡ್ಬಿಟ್ರೆ?
ನಾನು ಡಿ ಒ ಜಿನ?
ಹ್ಮ್, ಹಂಗಲ್ಲ.
ಹಾಂ,
ಹ್ಮ್, ಬಿ ಓ ವೈ ಅಲ್ವಾ ಅದಕ್ಕೆ.
ಅಲ್ಲ,
ಹ್ಮ್
Y O U N G B O Y.
Hmm, Young boy.
ಹಾಂ,
ಹ್ಮ್, ಇನ್ನೇನು?
ಇನ್ನೇನಿಲ್ಲ, ವಿಡಿಯೋ ಕಾಲ್ ಮಾಡು ಬೇಗ. ಬಾಯ್.
ಸರಿ ಆಯ್ತು, ಮಾಡ್ತೀನಿ.